ಸರ್ಕಾರದ ಗಮನ ಸೆಳೆಯಲು ರೈತ ಸಂಘದ ವಿನೂತನ ಪ್ರತಿಭಟನೆ. ಸರ್ಕಾರ ಹಾಗೂ ಕೃಷಿ ಇಲಾಖೆ ವಿರುದ್ಧಧಿಕ್ಕಾರ ಕೂಗಿ ಪ್ರತಿಭಟನೆ. ಆಲಪಲ್ಲಿ ಗ್ರಾಮದ ರೈತನ ಜಮೀನಿನಲ್ಲಿ ಕೂತು ಪ್ರತಿಭಟನೆ. chintamani ಜಿಲ್ಲೆಯಲ್ಲಿ ಈ ಬಾರಿ ಮುಂಗಾರು ಮಳೆ ತೀವ್ರ ಕೊರತೆ ಕಾಣಿಸಿಕೊಂಡಿದೆ. ಎಂದಿನಂತೆ ಮಳೆಯಾಗದ ಹಿನ್ನೆಲೆ ಕೃಷಿಕರು ಗದ್ದೆಗಳಿಗೆ ನೀರಿಲ್ಲದೆ ಕಂಗಾಲಾಗಿದ್ದಾರೆ. ಅಧಿಕಾರಿಗಳು ಹಾಗೂ ಸರ್ಕಾರ ರೈತರ ಬಗ್ಗೆ ಗಮನ ಹರಿಸದೇ ಇರುವ ಕಾರಣ ಆಕ್ರೋಶಗೊಂಡ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪದಾಧಿಕಾರಿಗಳು ಇಂದು ತಾಲೂಕಿನ ಆಲಪಲ್ಲಿ ಗ್ರಾಮದ ರೈತನ ಜಮೀನಿನಲ್ಲಿ ಕೂತು ವಿನೂತನ ಪ್ರತಿಭಟನೆ ನಡೆಸಿ ಸರ್ಕಾರ ಹಾಗೂ ಕೃಷಿ ಇಲಾಖೆ ಅಧಿಕಾರಿಗಳ ವಿರುದ್ಧಧಿಕ್ಕಾರ ಕೂಗಿದರು. ಈ ವೇಳೆ ಮಾತನಾಡಿದ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ರಘುನಾಥ ರೆಡ್ಡಿ, ಜಿಲ್ಲೆಯಲ್ಲಿ ವಿವಿಧ ರೀತಿಯ ಬೆಳೆಗಳು ಮಳೆ ಇಲ್ಲದೆ ಇರುವ ಕಾರಣ ನಾಶವಾಗಿದೆ. ಕೃಷಿ ಇಲಾಖೆ ಅಧಿಕಾರಿಗಳು ಬೆಳೆ ಸಮೀಕ್ಷೆ ಮಾಡುವುದರಲ್ಲಿ ವಿಫಲರಾಗಿದ್ದಾರೆ ಎಂದು ದೂರಿದ ಅವರು, ಬೆಳೆ ನಾಶವಾಗಿರುವ ರೈತರಿಗೆ ಸರ್ಕಾರ ಕೂಡಲೇ ಬಡ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಕೆ ವೆಂಕಟರಾಮಯ್ಯ, ಕದ್ರೇಗೌಡ, ವೆಂಕಟ ಸುಬ್ಬಾರೆಡ್ಡಿ, ನಾರಾಯಣಸ್ವಾಮಿ, ಮುನಿವೆಂಕಟಪ್ಪ, ಅಶ್ವಥ್ ಗೌಡ, ವೆಂಕಟರೆಡ್ಡಿ, ಸಜಾದ್ ಪಾಷಾ, ನಾರಾಯಣರೆಡ್ಡಿ ಸೇರಿದಂತೆ ರೈತರು ಭಾಗವಹಿಸಿದ್ದರು.
ಬೇಕೇ ಬೇಕು. ಹದಿನೈದು ಹದಿನಾರು ವರ್ಷಗಳಿಂದ ಸತ ಎರಡು ದಶಕಗಳ ಕಾಲದಿಂದ ನಮ್ಮ ಭಾಗಕ್ಕೆ ಚಿಕ್ಕಬಳ್ಳಾಪುರ ಮತ್ತು ಅವಲು ಜಿಲ್ಲೆಗೆ ಕೋಲಾರ ಎರಡು ಸೇರಿಕೊಂಡು ಇದುವರೆಗೂ ಯಾವುದೇ ಒಂದು ಮಳೆ ಆಗಲಿ ಬರಲಿಲ್ಲ. ಏನೋ ಎರಡು ವರ್ಷ ಹಿಂದೆ ಅಪ್ಪಿ ತಪ್ಪಿ ಒಂದು ಮಳೆ ಬಿದ್ದಿದ್ದಕ್ಕೆ ಎಲ್ಲ ಕುಡಿಯೋಕ್ಕೆ ನೀರಾಯಿತು. ಏನೋ ಸ್ವಲ್ಪ ಜನಕ್ಕೆ ಆ ದನಗಳ ಕೆರೆಗಳಿಗೆ ಎಲ್ಲ ಕೆರೆಗಳಿಗೆ ಒಂದು ನೀರಾಯಿತು. ಈ ಸಾರಿ ನೂರಕ್ಕೂ ನೂರು ಪರ್ಸೆಂಟು ಬರಿಗಾಲವನ್ನು ಸುತ್ತಕೊಂಡು ಎಲ್ಲ ಭಯಂಕರವಾಗಿ ನಾವು ಇಟ್ಟಿದ್ದ ಬೆಳೆಗಳೆಲ್ಲ ಸಂಪೂರ್ಣವಾಗಿ ನಾಶ ಆಗಿದೆ. ಸಂಪೂರ್ಣವಾಗಿ ನಾಶ ಆಗಿದ್ರ ಹಿನ್ನೆಲೆಯಲ್ಲಿ ನಮ್ಮನ್ನಾಡುವಂತ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಾಗಲಿ, ತಾಲೂಕಿನ ದಂಡಾಧಿಕಾರಿಗಳಾಗಲಿ, ಕೃಷಿ ಅಧಿಕಾರಿಗಳಾಗಲಿ, ಈ ಭಾಗದಲ್ಲಿರುವಂತ ರೇಷ್ಮೆ ಇಲಾಖೆ ಅಧಿಕಾರಿಗಳಾಗಲಿ ಯಾವುದೇ ಸರ್ಕಾರಕ್ಕೆ ಇದುವರೆಗೂ ವರದಿ ನೀಡಿಲ್ಲ. ಈ ಭಾಗದಲ್ಲಿ ರೈತರು ಏನಾಗಿದ್ದಾರೆ ಅಂತ ಒಂದು ಮೀಟಿಂಗು ಮಾಡಿಲ್ಲ, ಯಾವುದೇ ಅವರ ಅತ್ಯಂತ ಪರಿಶೀಲನೆ ಆಗಿಲ್ಲ. ಈ ತರ ಆಗ್ಬಿಟ್ಟು ನಮ್ಮನ್ನಾಡುವಂತ ಸರ್ಕಾರಗಳು ಇವತ್ತು ಮಂತ್ರಿಗಳಿಗಾಗ್ಬೋದು, ಇಲ್ಲ ನಮ್ಮ ಜಿಲ್ಲಾ ಮುಖ್ಯಮಂತ್ರಿಗಳಿಗಾಗ್ಬೋದು ವರದಿಯನ್ನು ಇದುವರೆಗೂ ಸಲ್ಲಿಸಲಿಲ್ಲ.
ನೂರಕ್ಕೂ ನೂರು ಪರ್ಸೆಂಟ್ ಈ ತರ ನಮ್ಮ ಬೆಳೆಗಳೆಲ್ಲ ನಾಶ ಆಗ್ಬಿಟ್ಟಿದೆ. ನಾವು ಬದುಕೋದು ಹೆಂಗೆ, ನಾವು ತಿನ್ನೋದು ಹೆಂಗೆ? ಈ ತರ ನಾವು ಸಾವಿರಾರು ಕೋಟಿಗಳು, ಸಾವಿರಾರು ಲಕ್ಷಗಳು ಸಾಲ ಮಾಡಿ ಇವತ್ತು ನಾವು ಬೆಲೆ ಇಟ್ಟಿದ್ದೀವಿ. ಆದ್ರೆ ಯಾವುದೇ ಪ್ರಯೋಜನ ಇಲ್ದಿರ ವೆಂಕಟರಾಮ ಇಟ್ರೆ ಯಾವುದೇ ಪ್ರಯೋಜನ ಇಲ್ದಿರಾ ಇಲ್ಲಿ ಯಾವುದೇ ಪ್ರಯೋಜನ ಇಲ್ಲದಿರಾ ಇವತ್ತು ಹಿಂಗ ಆಗ್ಬಿಟ್ಟಿದೀವಿ. ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ಇದುವರೆಗೂ ಇಷ್ಟು ದಿನಗಳಿಂದ ಯಾವುದೇ ಬೆಳೆ ರೈತರು ಏನಾಗಿದ್ದಾರೆ ಅಂತ ನೋಡುದಿಲ್ಲ. ಇದುವರೆಗೂ ಏನಾಗಿದೆಪ್ಪ, ಈ ತರ ನಮ್ಮ ಬೆಳೆಗಳಾಗಿದೆ, ರೈತರಿಗೆ ಬರಗಾಲ ಅಂತ ಸುತ್ತಕೊಂಡಿದೆಯಲ್ಲ, ರೈತರು ಯಾವ ತರ ಇದ್ದಾರೆ, ಬೆಲೆ ಯಾವ ತರ ಇದೆ, ಸರ್ಕಾರಕ್ಕೆ ಅದು ವರದಿಯನ್ನು ನೀಡಿಲ್ಲ. ನಮ್ಮ ಮಾನ್ಯ ಕೃಷಿ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಪಾಪ ಏನು ಬಿಡುವೆ ಇರಲ್ಲ, ಏನು ಗೊಬ್ಬರ ಅಂಗಡಿಗಳಲ್ಲಿ ಎಲ್ಲಿ ಕಮಿಷನ್ ಬರ್ತದ ಅಂತ ಅವ್ರು ಓಡಾಡ್ತಾ ಇದ್ದಾರೆ. ಇದುವರೆಗೂ ಯಾವುದೇ ವರದಿ ನೀಡಿಲ್ಲ. ಯಾವುದಾದ್ರೂ ಒಂದಾದ್ರೂ ಅವ್ರು ಬಂದಾಗಿಂದ ನಮ್ಮ ಕೃಷಿ ಅಧಿಕಾರಿಗಳು ತಕ್ಷಣವನ್ನು ಮಂತ್ರಿ ಮಂತ್ರಿಗಳು ಕೂಡ ಮನವಿ ಮಾಡ್ತಾ ಇದ್ದೀವಿ, ಅಂತ ಅಧಿಕಾರಿಗಳನ್ನ ವರ್ಗಾವಣೆ ಮಾಡೋದಾಗೆ ವರ್ಗಾವಣೆ ತಕ್ಷಣವನ್ನು ಮಾಡಿ ಒಳ್ಳೆ ಕೃಷಿ ಅಧಿಕಾರಿಗಳನ್ನ ಇಲ್ಲಿ ನೇಮಿಸಬೇಕು. ದೊಡ್ಡ ತಾಲೂಕು, ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ತಾಲೂಕು, ಆರು ತಾಲೂಕು, ಆರು ಜಿಲ್ಲೆ, ಆರು ಹೋಬ್ಳಿಗಳಿದ್ದಾವೆ. ಕೃಷಿ ಅಧಿಕಾರಿಗಳನ್ನ ಒಳ್ಳೆ ನೇಮಿಸಬೇಕು ಅಂತ ಈ ಪತ್ರಿಕಾ ಮೂಲಕ ನಮ್ಮ ಮಂತ್ರಿಗಳಿಗೂ ಸಮೇತ ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಕೃಷಿ ಅಧಿಕಾರಿಗಳು ಎರಡು ದಿವಸ ಈ ಕೃಷಿ ಅಧಿಕಾರಿಗಳು, ತೋಟಗಾರಿಕೆ ಅಧಿಕಾರಿಗಳು, ಕನಿಷ್ಠ ಪಕ್ಷದಲ್ಲಿ ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ನಮ್ಮ ಬೆಲೆ ಏನಾಗಿದೆ ಏನಾಗಿದೆ ಎಷ್ಟು ಬೆಲೆ ಇಟ್ಟಿದ್ದಾರೆ ರೈತರು, ಎಷ್ಟು ಬಂಡವಾಳ ಹಾಕಿದ್ದಾರೆ ಅನ್ನೋದನ್ನು ಪರಿಶೀಲನೆ ಮಾಡಿ ನಾವು ಏನು ಇಟ್ಟು ಏನು ಲಾಸ್ ಆಗಿದ್ದೀವೋ ತಕ್ಷಣವನ್ನು ಅವರೇನು ಮನೆಯಿಂದ ನಮ್ಗೆ ಕೊಡಬೇಕಾಗಿಲ್ಲ, ನಮ್ಮ ಸೊತ್ತು ನಮಗೆ ಕೊಡಬೇಕಾಗಿರೋದು. ಯಾವುದೇ ಬೆಳೆ ಇಷ್ಟು ನಷ್ಟ ಆಗಿದೆಯಲ್ಲ, ಪ್ರತಿ ಎಕರೆಗೂ ಕನಿಷ್ಠ ಪಕ್ಷದಲ್ಲಿ ಐವತ್ತು ಸಾವಿರ ರೂಪಾಯಿಯನ್ನು ತಕ್ಷಣವಾಗಲೇ ನಮಗೆ ಕೊಡಬೇಕು. ಎರಡು ತಿಂಗಳ ಒಳಗಾಗಿ, ಒಂದು ತಿಂಗಳ ಒಳಗಾಗಿ ನಮ್ಮ ಪರಿಹಾರವನ್ನು ಘೋಷಣೆ ಮಾಡಿ ನೀಡಬೇಕು. ಇಲ್ಲದಿದ್ದಂಥ ಸಂದರ್ಭದಲ್ಲಿ ಉಗ್ರ ಹೋರಾಟವನ್ನು ರೂಪಣೆ ಮಾಡ್ತೀವಿ, ಉಗ್ರ ಹೋರಾಟ ರೂಪಣೆ ಮಾಡ್ತೀವಿ. ಮುಖ್ಯಮಂತ್ರಿಗಳು ವರದಿ ಸಲ್ಲಿಸಬೇಕು. ಸರ್ಕಾರದಿಂದ ತಕ್ಷಣ ಹಣ ರಿಲೀಸ್ ಮಾಡಿ ನಮ್ಮ ರೈತರಿಗೆ ಏನು ನಷ್ಟ ಆಗಿದೆಯೋ ಸಾಲಗಳು ಮಾಡಿ ಹದಿನೈದು ಹದಿನಾರು ವರ್ಷಗಳಿಂದ ಎರಡು ದಶಕಗಳಿಂದ ನಾವು ಸಾಲಗಳ ಕಟ್ಟಕ್ಕಾಗ್ದಿರ ಅನೇಕ ಜನ ಬೆಂಗಳೂರಿಗೆ ಹೋಗಿದ್ದಾರೆ, ಅನೇಕ ಜನ ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಇಂಥ ಕೃಷಿ ಅಧಿಕಾರಿಗಳು ಇದ್ದಂಗೆ ಮತ್ತು ಸರ್ಕಾರದಲ್ಲಿರುವಂತ ಅಧಿಕಾರಿಗಳು ಏನು ಜಿಲ್ಲಾಧಿಕಾರಿಗಳಾಗ್ಬೋದು, ತಾಲೂಕಿನ ಅಧಿಕಾರಿಗಳಾಗ್ಬೋದು, ಇಂಥವನ್ನು ರೈತರನ್ನ ಕಡೆಗಣಿಸಿ ದಿನ ದಿನ ರೈತರನ್ನ ಕುಸಿತ ಮಾಡಿ ಅನ್ಯಾಯ ಮಾಡ್ತಾ ಇದ್ದಾರೆ. ತಕ್ಷಣವನ್ನು ಇದು ಪರಿಶೀಲನೆ ಮಾಡಿ ನಮ್ಮ ಬೆಳೆಗಳು ತಕ್ಷಣ ನಮಗೆ ಪರಿಹಾರವನ್ನು ನೀಡಿದ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಮನೆಗೆ ನಾವು ಧರಣಿ ಕಾರ್ಯಕ್ರಮ ಹಮ್ಮಿಕೊಂತೀವಿ ಅಂತ ಎಚ್ಚರಿಕೆಯನ್ನು ಮುಖ್ಯಮಂತ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.